ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ನಿನ್ನೆ ರಾತ್ರಿಯಾದ್ಯಂತ ಮಳೆ ಸುರಿದು ಅವಾಂತರ ಸೃಷ್ಟಿಯಾಗಿದೆ. ಸಂಜೆಯಿಂದಲೂ ಮಳೆ ಸುರಿಯುತ್ತಿದ್ದು ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಅದರಲ್ಲೂ ಮುಖ್ಯವಾಗಿ ಕೆಲವು ಸಣ್ಣ ಪುಟ್ಟ ಬ್ರಿಡ್ಜ್ಗಳ ಮುಖಾಂತರ ನೀರು ಹರಿಯುತ್ತಿದ್ದು ಸಂಚಾರಕ್ಕೆ ತುಂಬ ಅಸ್ತವ್ಯಸ್ತವಾಗಿತ್ತು. ನಿನ್ನೆಯ ದಿನ ಭಾರೀ ಮಳೆಗೆ ಲಾರಿಗಳು ಸಹ ಮುಕ್ಕಾಲು ಭಾಗ ಮುಳುಗಿ ಲಾರಿ ಚಾಲಕರಿಗೆ ಹಾಗೂ ಮಾಲೀಕರಿಗೆ ತುಂಬ ನಷ್ಟವಾಗಿದೆ. ಲಾರಿಗಳು ಮುಕ್ಕಾಲು ಭಾಗ ನೀರಿನಲ್ಲೇ ಮುಳುಗಿರುವುದು ಹಾಗೂ ಸ್ಟೇರಿಂಗ್ ಹತ್ತಿರವೂ ಸಹ ನೀರು ತುಂಬಿರುವುದು ನೋಡಬಹುದಾಗಿದೆ. ಎಲ್ಲ ಲಾರಿಗಳು ದಾರಿಯುದ್ದಕ್ಕೂ ಮುಳುಗಿರುವುದನ್ನು ನೀವು ಕಾಣಬಹುದಾಗಿದೆ. ಈ ರೀತಿಯ ಮಳೆ ಹಿಂದೆಂದೂ ಸಹ ನಾವು ಈ ರೀತಿ ನೋಡಿಲ್ಲ ಎಂದು ಸ್ಥಳೀಯರು ತಿಳಿಸುತ್ತಾರೆ. ಅಕ್ರಮ ಗಣಿಗಾರಿಕೆಯಿಂದ ಈ ರೀತಿಯ ಗುಡ್ಡಗಳನ್ನು ಅಗೆಯುವುದರಿಂದ ಮೇಲೆ ಮಳೆ ನೀರು ಸುರಿದು ನೆಲಕ್ಕೆ ಬೀಳುವುದರಿಂದ ಈ ರೀತಿಯ ಅವಘಡಗಳು ಸಂಭವಿಸುತ್ತವೆ. ಪ್ರಕೃತಿಯನ್ನು ನಾವು ಅಗೆದಷ್ಟು ನಮಗೆ ಪ್ರಕೃತಿಯು ಹೆಚ್ಚಿನ ರೀತಿಯ ಅವಘಡವನ್ನೇ ಉಂಟು ಮಾಡುತ್ತದೆ. ಲಾರಿ ಮುಕ್ಕಾಲು ಭಾಗ ತುಂಬಿ ದಾರಿಯಲ್ಲಿಯೂ ಸಹ ನಡೆಯದಂಥ ಪರಿಸ್ಥಿತಿ ಉಂಟಾಗಿದೆ. ಪಕ್ಕದ ಕೇರಳ ರಾಜ್ಯದಲ್ಲಿ ವಯನಾಡಿನಲ್ಲಿ ಆದಂಥ ಘಟನೆಯೂ ಸಹ ಇಲ್ಲಿಯೂ ಸಂಡೂರಿನಲ್ಲಿ ಸಂಭವಿಸಬಹುದು ಎಂದು ಈಗಾಗಲೇ ಕೆಲವು ಪರಿಸರ ತಜ್ಞರು ಹಾಗೂ ಪರಿಸರ ಪ್ರೇಮಿಗಳು ಹೋರಾಟಕ್ಕಿಳಿದು ಇಲ್ಲಿ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಎಂದು ತಿಳಿಸಿರುತ್ತಾರೆ. ಆದಾಗ್ಯೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಅಕ್ರಮ ಗಣಿಗಾರಿಕೆಗೆ ಮತ್ತು ಗಣಿಗಾರಿಕೆಗೆ ಒತ್ತು ನೀಡುತ್ತಿರುವುದು ಎಷ್ಟು ಸಮಂಜಸ ಎಂದು ಸಮಾಜ ಪರಿವರ್ತನಾ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ ಎಸ್.ಆರ್. ಹಿರೇಮಠರವರು ಪ್ರಶ್ನಿಸುತ್ತಿರುವುದು ಸರಿ ಎಂದು ಈಗ ಮಳೆಯ ನಂತರ ತಿಳಿಯುತ್ತದೆ. ಈಗಲಾದರೂ ಸರ್ಕಾರಗಳು ಎಚ್ಚೆತ್ತುಕೊಂಡು ಗಣಿಗಾರಿಕೆಯನ್ನು ನಿಲ್ಲಿಸಿ ಬೇರೆಯ ಜೀವನ ನಡೆಸಲು ಅನುಕೂಲ ಮಾಡಿಕೊಡಬೇಕು.